ವಿಶೇಷವಾಗಿ ಸ್ಯಾಟಲೈಟ್ ಇಂದ ಕೂಡ ಅದನ್ನ ಪಿಕ್ಚರ್ ಮಾಡ್ತಿದ್ದಾರೆ. ಅಂದ್ರೆ ಟೋಟಲ್ ಮಾನವ ಸರಪಳಿ ಎಲ್ಲ ಕೂಡ ಪಿಕ್ಚರ್ ನಲ್ಲಿ ಕ್ಯಾಪ್ಚರ್ ಆಗುತ್ತೆ. ಮತ್ತು ಈ ರೀತಿ ಮಾಡಿದ್ದು ನಮ್ಮ ದೇಶದಲ್ಲೇ ಪ್ರಥಮ. ಸೊ ನಾವು ಸಂವಿಧಾನವನ್ನ ಎಷ್ಟು ಮಹತ್ವ ಕೊಡ್ತಾ ಇದೀವಿ, ಬೆಳೆಸ್ತಾ ಇದೀವಿ. ಉದ್ದೇಶ ಅಂದ್ರೆ ಪ್ರತಿಯೊಬ್ಬರಿಗೂ ಹತ್ರ ಮಹತ್ವ ಅರಿವು ಆಗಬೇಕು. ವಿಶೇಷವಾಗಿ ಶಾಲಾ ಮಕ್ಕಳಂತ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಗಳು ಮಾದೇವಪ್ಪನವರು ವಿಶೇಷ ಆಸಕ್ತಿ ವಹಿಸಿ ಕಾರ್ಯಕ್ರಮ ಮಾಡಿದ್ದಾರೆ.
ಸರ್, ಈಗ
ಹಿಂಗೆಲ್ಲ ಸಿಕ್ ಸಿಕ್ಕಾಗ ಬಾಯಿ ಬಂದಂಗ ನಾವು ಕಾಂಗ್ರೆಸ್ ಅವ್ರು ಹೇಳಿದ್ರು, ಬಿಜೆಪಿ ಅವ್ರು ಹೇಳಿದ್ರು, ಜೆಡಿಎಸ್ ನವ್ರು ಹೇಳಿದ್ರು,
ಆರ್ ಅಶೋಕ್ ತರಾತುರಿಯಲ್ಲಿ ಅರೆಸ್ಟ್ ಮಾಡುವಂತ ಅವಶ್ಯಕತೆ.
ತರಾತುರಿ ಎಲ್ಲಿ ಹೇಳಿದ್ರು. ಮಾಡ್ದಿಲ್ಲ ಅಂದ್ರೆ ಮಾಡಿಲ್ಲ ಅಂತ ಹೇಳಾರ, ಮಾಡಿದ್ರೆ ಹಿಂಗ್ ಹೇಳಾರ.
ಸಂಚು ರೂಪಿಸ್ತಾ ಇದೆ ಅಂತ ಹೇಳಿ
ಸರ್, ಈಗ ಪ್ರಧಾನಮಂತ್ರಿಗಳು ಹೋದಲೆಲ್ಲ ದೇಶದಲ್ಲಿ ಪ್ರಚಾರ, ಚುನಾವಣೆ ಪ್ರಚಾರ ಸಭೆಯಲ್ಲಿ ನಾಗಮಂಗಲದ
ದ್ವೇಷದ ರಾಜಕಾರಣ ಮಾಡ್ತಾ ಇದಾರೆ ಅನ್ನುವಂತ,
ಅದೇ ಅದು ಮತ್ತೆ ಅದನ್ ಬಿಟ್ರೆ ಬೇರೆ ಏನ್ ಹೇಳೋದು ಇದ್ರಲ್ಲಿ?
ಗಲಾಟೆಯನ್ನ ಪ್ರಸ್ತಾಪ.
ರಾಜ್ಯದಲ್ಲಿ ಗಣಪತಿ ಕೂರ್ಸಕ್ಕೂ ಅವಕಾಶ ಇಲ್ಲ ಅನ್ನೋ ಪ್ರಧಾನಿಯವರು.
ಬೇರೆ ಅದೇ ಅಲ್ಲ, 60,000 ಗಣಪತಿ ಇದಾವ ನಮ್ಮ ರಾಜ್ಯದಲ್ಲಿ. ಸುಮಾರು 60,000 ಗಣಪತಿಯನ್ನು ಕೂರಿಸ್ತಾರ. ಎಲ್ಲೇ ಒಂದು ಆಕಸ್ಮಿಕ ಆಗಿರ್ಬೋದು, ಪೊಲೀಸರು ನೋಡ್ಕೋತಾರ, ಅದಕ್ಕೆ ಅಷ್ಟು ಸೀರಿಯಸ್
ಈಗ ಬೆಳಗಾವಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಗ್ಗೆ ಪ್ರಸ್ತಾವನೆ ಕಳಿಸ್ತಾ ಇದೀವಿ ಅಂತ
ಆಲ್ರೆಡಿ ಮಾಡ್ತಾ ಇದಾರೆ. ಈಗಾಗಲೇ ಎಕ್ಸ್ಪಾಂಡ್ ಆದ್ರೆ ಅದು ಇಂಟರ್ನ್ಯಾಷನಲ್, ಅದು ಇಂಟರ್ನ್ಯಾಷನಲ್ ಸ್ಪೆಷಲ್ ಅನ್ನ ಯಾಕಂದ್ರೆ ಅಲ್ಲಿ ಮೂಲಭೂತ ಸೌಕರ್ಯ ಈಗಾಗಲೇ 6 ಹೊಸ ಬಿಗ್ ಏರ್ ಕ್ರಾಫ್ಟ್ ಗೆ ಪ್ರೊವಿಷನ್ ಮಾಡ್ತಾ ಇದಾರೆ, ಟರ್ಮಿನಲ್ ಮಾಡ್ತಿದಾರೆ 6. ಇಷ್ಟಾರ ಅದೇ ಸಾಕು, ಅಷ್ಟೇ ಸಫಿಶಿಯಂಟ್.
ಸರ್, ಈಗ ವಂದೇ ಭಾರತ್ ಸರ್,
ಇಂಟರ್ನ್ಯಾಷನಲ್ ಆದ್ರೆ ರಾಜ್ಯದ ಮೂರನೇ ವಿಮಾನ ನಿಲ್ದಾಣ ಆಗಿ ಮೇಲ್ದರ್ಜೆಗೆ ಏರುತ್ತೆ ಸರ್ ಬೆಳಗಾವಿ ಉತ್ತರ ಕನ್ನಡ.
ಯಾವ್ದು? ಹಾಗೆ ಆಗ್ತದೆ. ಬೆಳಗಾವಿ ಇರುವಂತ ಅವಕಾಶ ರಾಜ್ಯದಲ್ಲಿ ಬೇರೆ ಎಲ್ಲಿಯೂ ಇಲ್ಲ, ನ್ಯಾಚುರಲ್ ಆಗಿ ಬೆಳಿತೈತೆ.
ಸರ್, ಈಗ ಚಿಕ್ಕೋಡಿ ಪುರಸಭೆಯಲ್ಲಿ
ಅದು ಅವ್ರ ಡ್ಯೂಟಿ, ಅವ್ರು ನೋಟಿಸ್ ಕೊಟ್ಟು ಅವ್ರ ವಸೂಲಿ ಮಾಡ್ಬೇಕು, ಅವ್ರ ಡ್ಯೂಟಿ ಅದು. ಪಂಚಾಯತ್ ಅವ್ರ ಕೆಲಸ ಅವ್ರು ಮಾಡ್ಬೇಕು. ಮಾಡಿ ಅದನ್ನ ಸಿ ಅವ್ರ ಗಮನಕ್ಕೆ ಸಿ ಅವ್ರ ಮತ್ತೆ ವಹಿಸ್ತಾರ, ಅವರು ಕೂಡ ಮಾಡ್ತಾರೆ.
ಸರ್, ಈಗ ಚಿಕ್ಕೋಡಿ ಪುರಸಭೆಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ
ಸರ್, ಈಗ
ವಂದೇ ಭಾರತ್ ರೈಲನ್ನ ಈಗ ಇಲ್ಲಿ ಬೆಳಗಾವಿ ಒಳಗ ಬಿಜೆಪಿ ನಾಯಕರು ಸ್ವಾಗತ ಮಾಡ್ತಾ ಇದ್ದಾರೆ. ಅಂದ್ರೆ ಸ್ಪೆಸಿಫಿಕ್ ಆಗಿ ಬೆಳಗಾವಿಗೆ ಅದಿಲ್ಲ, ಅದು ಪುಣೆದಿಂದ ಹುಬ್ಬಳ್ಳಿಗೆ ಹೋಗುವಂತ ರೈಲನ್ನ ನಿಲ್ಲಿಸಿ ಬೆಳಗಾವಿ ರೈಲ್ವೆ ನಿಲ್ದಾಣದಲ್ಲಿ ನಾಳೆ ಸ್ವಾಗತ ಮಾಡ್ತಾ ಇದ್ದಾರೆ. ಅದಕ್ಕೆ ನೀವು ಸ್ವಾಗತ ಮಾಡ್ತೀರಾ?
ನಾವು ಮುಂದೆ ಖಾನಾಪುರದಾಗ ಮಾಡ್ತೀವಿ.
ಸರ್, ಅಲ್ಲ ಸರ್, ಪುಣೆಯಿಂದ ಸರ್, ಈಗ ಪುಣೆಯಿಂದ
ಮತ್ತೆ ಮಹಾರಾಷ್ಟ್ರದವರು ಅದಕ್ಕೆ
ಮಹಾರಾಷ್ಟ್ರದಾಗ ಇವರು ಸ್ವಾಗತ ಮಾಡ್ತಾ ಇದಾರೆ.
ಅದು ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟದ್ರೆ ಅವ್ರು ಹೆಂಗ್ ಮಾಡ್ಬೇಕು?
ಅದಲ್ಲ ಸರ್, ಈಗ ಪುಣೆಯಿಂದ ಹುಬ್ಬಳ್ಳಿಗೆ ಹೋಗ್ಬೇಕಾದ್ರೆ ಟೆಕ್ನಿಕಲ್ ಸಮಸ್ಯೆ ಇರಲ್ಲ, ಆದ್ರೆ ಬೆಂಗಳೂರಿಂದ ಬೆಳಗಾವಿಗೆ ಬರ್ಬೇಕಂತಂದ್ರೆ ಟೆಕ್ನಿಕಲ್ ಸಮಸ್ಯೆ ಇರುತ್ತೆ ಅಂತ ಹೇಳ್ತಾರೆ ಸರ್ ಅವರು.
ಅದನ್ನ ಮಾಡ್ತಾರೆ, ವೇಟ್ ಮಾಡೋಣ. ಒಂದೇ ಸಾರಿ ಎಲ್ಲ ಕಡೆ ಮಾಡ್ಲಿಕ್ಕೆ ಆಗೋಲ್ಲ. ಒಂದೇ ಭಾರತ ಮಾತ್ರ ಕೂಡ ಕೋಚಸ್ ಬರ್ಬೇಕು, ಟ್ರೈನ್ ಅವರು ಆರ್ಡರ್ ಕೊಟ್ಟಿರ್ತಾರೆ, ಒಂದೊಂದೇ ಬರ್ಬೇಕು.
ಗಂಡು ಹುಟ್ಟಿದ್ದು
ಒಂದೇ ಹೇಳಾಗಲ್ಲ, ಅಲ್ಲಿ ಮತ್ತೆ ಬರ್ತಾವ.
ಗಂಡು ಹುಟ್ಟಿದ್ದು ಹುಬ್ಬಳ್ಳಿಯವ್ರಿಗೆ ಬೇಡ ಇಲ್ಲಿ ಬೆಳಗಾವಿ.
ಸರ್, ಚಿಕ್ಕೋಡಿಲಿ ಆಪರೇಷನ್ ಕಾಂಗ್ರೆಸ್ ಏನಾದ್ರು ಆಗಿತ್ತಾ? ಚಿಕ್ಕೋಡಿ ಪುರಸಭೆಯಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಒಟ್ಟಾಗಿ ಅಧಿಕಾರವನ್ನ ಹಂಚಿಕೆ ಮಾಡ್ತಾರೆ.
ನೋಡಿ, ಒಂದೊಂದ್ ಸಾರಿ ಅಭಿವೃದ್ಧಿ ದೃಷ್ಟಿಯಿಂದ ಅದೆಲ್ಲ ಮರಿಬೇಕಾಯ್ತು ನಾವು. ಆ ದೃಷ್ಟಿಯಿಂದ ಅವರು ಹೋದಾರ, ಇವ್ರು ಒಂದ್ ಮಾಡಿದ್ದಾರೆ. ಸೊ ಚುನಾವಣೆ ಆದಾಗ ಚುನಾವಣೆ ಮಾಡ್ತೀವಿ. ಒಂದೊಂದ್ ಸಾರಿ ಡೆವಲಪ್ಮೆಂಟ್ ದೃಷ್ಟಿಯಿಂದ ಹೊಂದಾಣಿಕೆದಾಗ ಅನಿವಾರ್ಯ ಮಾಡ್ಕೊಳ್ಬೇಕಂತ ಮಾಡಿದ್ದಾರೆ ಅಷ್ಟೇ.
ಸ್ಥಳೀಯ ನಾಯಕರು.
ಚಿಕ್ಕೋಡಿ ಲೋಕಸಭೆಯಲ್ಲಿ ಬಿಜೆಪಿ ಒಡೆದ ಮನೆಯಾಗಿದೆ. ಸೊ ಬಿಜೆಪಿ ನಾಯಕರು ಏನಾದ್ರು ಸೆಳೆಯುವ ಪ್ರಯತ್ನ ನಡೀತಾ
ಇಲ್ಲ ಇಲ್ಲ ಇಲ್ಲ, ಅಂತದಕ್ಕೆಲ್ಲ ಅದು ಒನ್ಲಿ ಸೀಮಿತವಾಗಿರೋದು ನಗರಸಭೆಗೆ ಅಷ್ಟೇ.
ಸರ್, ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಇದು ನಿಮ್ ಪೋಸ್ಟ್ ವೈರಲ್ ಆಗಿದೆ.
ಲೆಟರ್.
ನಿಜಾನ ಸರ್, ನೀವೇ ಬರ್ದಿದ್ದು?
ನೀವೇ
ನೀವೇ ಬರ್ದಿದ್ದು ನಿಜಾನ ಸರ್?
ನಾವು ಬರ್ದಿದೀವಿ, ಸಹಿ ಕೂಡ ನಾವು ಮಾಡಿದಕ್ಕೆ ಎಲ್ಲ ಇದೆ ಅದಕ್ಕೆ.
ಏನ್ ಸರ್, ಏನ್ ಸರ್, ಏನ್ ಸರ್ ಸಂದೇಶ?
ನಾನ್ ಸಿಎಂ ಆದ್ರೆ ಏನ್ ತಪ್ಪೇನಿದೆ ಅನ್ನುವಂಥದ್ದು.
ಅದೆಲ್ಲಾ ಕಡೆ
ನಿಮ್ದೇನಾ ಸರ್, ಹೇಗಂತ?
ಸಹಿ ಇದೆಲ್ಲ ಒಂದ್ ನಂದು ಸಹಿ ಅದ, ಸಹಿ ನಮ್ದೇ ಇದೆ.
ಸಂವಿಧಾನದ ಒಂದು ತಿಳುವಳಿಕೆ ಇರತಕ್ಕಂತ ಒಂದು ಅಧ್ಯಯನವನ್ನ ಹಾಕ್ಬೇಕು ಅನ್ನೋದು ಬಹುದಿನಗಳ ಬೇಡಿಕೆ. ಅದನ್ನೇನಾದ್ರೂ ತಾವು ಈ
ಎಲ್ಲ ಖಂಡಿತ ಖಂಡಿತ ಹಾಕ್ತಾರೆ. ಈಗ ಅದ್ರ ಬಗ್ಗೆ ಚರ್ಚೆ ನಡೆದಿದೆ, ಹಾಕ್ಬೇಕು. ಇನ್ನು ಅನೇಕ ಇತಿಹಾಸದಿಂದ ಏನು ಬಿಟ್ಟೋಗಿದೆ ಅದ್ರ ಕೂಡ ಸೇರಿಸ್ಲಿಕ್ಕೆ ನಮ್ಮ ಸರ್ಕಾರ ಚಿಂತನೆ ಮಾಡ್ತಾ ಇದೆ.
ಸರ್, ಈಗ ಬೆಳಗಾವಿ ನಗರಕ್ಕೆ ಸೀಮಿತವಾಗಿ ಏನಂದ್ರ 20 ಕೋಟಿ ಕಟ್ಟಂತ ಒಂದು ಆತಂಕ ಬಂದಿತ್ತು, ಅದು ದೂರ ಆಗಿದೆ ಅಂತ ಹೇಳಿ ತಾವೇ ಘೋಷಣೆ ಮಾಡ್ತೀರಿ. ಕೋರ್ಟ್
ಅದ್ ನಾವು ಬೇಡ ಅಂತ ಹೇಳಿದಿಲ್ಲ, ಅದ್ ಲ್ಯಾಂಡ್ ನಮಗ್ ಬೇಡ ಅಂತ ಹೇಳಿದ್ವಿ. ಮುಂದೆ ನೋಡೋಣ, ಅವಶ್ಯ ಬಿದ್ದಾಗ ಬೇರೆ ರೀತಿಯಿಂದ ಅದನ್ನ ಪಡಿಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ಬಹಳ ಬರ್ಡನ್ ಆಗ್ತೈತೆ ನಮ್ಮದು. ಇದು 20 ಆದ್ಮ್ಯಾಗ ಇನ್ನು 27 ಒಂದಿದೆ. ನಮ್ಮಲ್ಲಿ ಇರೋದ 40 ಕೋಟಿ ಎಲ್ಲ ಸ್ಯಾಲ್ರಿ ಇರೋದು ಡೆವಲಪ್ಮೆಂಟ್ಗೆ. ಸೊ ತೊಂದರೆ ಆಗ್ತದೆ ಅಂತ ಹೇಳಿ ಅದನ್ನ ನಾವು ಕೋರ್ಟ್ ನಲ್ಲಿ ಡ್ರಾಪ್ ಮಾಡಿಸ್ಕೊತೀವಿ.
ಸರ್, ಈಗ ಸಿಡಿಪಿ ಮ್ಯಾಪ್ ಪ್ರಕಾರ ಒಂದು ರಸ್ತೆ ಇತ್ತು ಮೊದಲಿಗೆ, ಅದನ್ನ ಬಿಟ್ಟು ಬೇರೆ ಕಡೆ ಇವ್ರು ಮಾಡಿದಾರೆ ಅಂತ ಹೇಳಲಾಗ್ತದೆ.
ಕೋರ್ಟ್ ಒಪ್ಕೊಂಡಿದೆ ಸರ್.
ಅದು ಡಿವಿಯೇಷನ್
ಸಿಡಿಪಿ ರಸ್ತೆ ಎಲ್ಲಿ ಹೋಯ್ತು? ಅದೇನ ಐತ್ಯಾ ಅಥವಾ ಇಲ್ವಾ? ಯಾರಾದ್ರೂ
ಅಲ್ಲ ಅಲ್ಲ, ಸಿಡಿಪಿ ನಾವು ಮಾರ್ಕ್ ಮಾಡಿದ್ವಿ. ಸಿಡಿಪಿ ನಮ್ಗೆ ಯಾವಾಗ ಹ್ಯಾಂಡ್ ಓವರ್ ಆಗ್ತದೆ ಅಂದ್ರೆ ಅದು ಎನೆ ಆದ್ಮೇಲೆ. ಅವ್ರು ಏನೇ ಮಾಡಿಲ್ಲ, ಅದು ಎನೆ ಆದ್ಮೇಲೆ ನಮ್ ಮಾರ್ಕ್ ಇದೆ. ಅದಕ್ಕೆ ನಾವ್ ಹೇಳಿದ್ ಮುಂದ್ ನಮಗ್ ಬರ್ತೇ ಬರ್ತದೆ ಅದು ಕಾನೂನಿನ ದೃಷ್ಟಿಯಿಂದ. ಸೊ ಅವ್ರು ಏನೇ ಮಾಡಿದ್ಮ್ಯಾಗ ಅದು ನ್ಯಾಚುರಲ್ ಆಗಿ ನಮಗೆ 24 ಮೀಟರ್ ರಸ್ತೆ ಬರ್ತೈತೆ. ಈಗ ಡಿವಿಯೇಷನ್ ಮಾಡಿದಂತೆ ಅದ್ರಾಗ ಸ್ಪಷ್ಟವಾಗಿ ಕಾಣ್ತದೆ ನಮ್ಮ ರಸ್ತೆ ಇದೆ. ಅದನ್ನ ಬೇರೆ ಕಡೆ ಆ ಕೋರ್ಟೆ ಒಪ್ಕೊಂಡಿದೆ. ಕೋರ್ಟ್ ಒಪ್ಪಿದ್ಮ್ಯಾಗ ಪ್ರಶ್ನೆ ಇಲ್ಲ. ಅವರು ಮಾಲಕರು ಒಪ್ಕೊಂಡಿದ್ದಾರೆ, ನಮ್ಮ ರಸ್ತೆ ಬಿಟ್ರೆ ಜಾಗ ಬಿಟ್ರೆ ಸಾಕು.
ಅವ್ರು ವಾಪಸ್ ಜಾಗ ಕೊಡೋದು.
ಸರ್, ಈಗ
ಮಾಡಿ ಕೌನ್ಸಿಲ್ಗೆ ಅಪಮಾನ ಮಾಡಿದ್ರು ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಿದೆ.
ಯಾರು?
ಮೊನ್ನೆ ಕಾರ್ಪೊರೇಷನ್ ಸಾಮಾನ್ಯ ಸಭೆ, ತುರ್ತು ಸಾಮಾನ್ಯ ಸಭೆ.
ವಿಶೇಷ ಸಭೆ ಕರೆದು.
ಏನ್ ಮಾಡ್ಯಾರ? ಏನ್ ಸಭೆ ಮಾಡ್ಯಾರ? ಅಧಿಕಾರ ಯಾರು ಕೊಟ್ರು? ಅವ್ರು ಕಮಿಷನರ್ ಅಧಿಕಾರ ಕೊಟ್ಟಿದ್ದಾರೆ. ಅವ್ರೇನ ಅವರು ಬಹಳ ಜಾಣರಿದ್ದಾರ, ಅವ್ರು ಸಿಕ್ಕೋದಿಲ್ಲ. ಅವ್ರೇ ಇವ್ರು ಸಿಗ್ಲಿ ಸಿಕ್ಕ ಅವ್ರು ಹೋದ್ರು, ಅದಕ್ಕೆ ನಾವ್ ಹಿಂಗೆ ಸಿಗಬಾರ್ದಂತ ಅವ್ರು ನೋಡ್ತೀವಿ.
ಸರ್,
ಸೊ ಶಾಸಕ ನೇತೃತ್ವದಲ್ಲಿ ಏನದು ಡೈರೆಕ್ಷನ್ ಕೊಟ್ಟಿದೆ ಅಂದ್ರೆ ಕಮಿಷನರ್ ನಿರ್ಧಾರ ತಗೋಬೇಕು. ಹಾಗಾದ್ರೆ ಅವರೇ ಬರಿಬೇಕಿತ್ತಲ್ಲ ನಮ್ಗೆ ಜಾಗ ಬೇಕಂತ, ಅವ್ರ ಯಾಕೆ ಬರ್ದಿಲ್ಲ?
ಸರ್, ಮತ್ತೆ
ಅವರು ಕಮಿಷನರ್ ತೊಂದರೆ ಕೊಡ್ಲಿಕ್ಕೆ, ಸರ್ಕಾರ ತೊಂದರೆ ಕೊಡ್ಲಿಕ್ಕೆ ಅವ್ರು ಮಾಡಿದ್ರು. ನಾವ್ ಹೇಳ್ದಂಗಾರ ಕಮಿಷನರ್ ಅಧಿಕಾರ ಕೊಟ್ರೆ ನಮ್ಗೆ ಬೇಡ ಬೇಡ ಜಾಗ. ಯಾಕಂದ್ರೆ ನಾವೆಲ್ಲೂ ಒಪ್ಪಿಲ್ಲ ಅದು. ಒಬ್ಬ ಯಾರೋ ಅಧಿಕಾರಿ ತಪ್ಪು ಮಾಡಿದ್ರಿಂದ ಇಡೀ ವ್ಯವಸ್ಥೆಗೆ ಅದಕ್ಕೆ ಬಲಿ ಆಗ್ಲಿಕ್ಕೆ ಆಗಲ್ಲ. ಮತ್ತ ಅವಾಗೂ ಕಮಿಷನರ್ ನಮ್ಮ ನಿತೀಶ್ ಪಾಟೀಲ್ ಅವರು ಅದ್ರ ಹೆಡ್, ಅವ್ರ ಗಮನ ಕೂಡ ಇಲ್ಲ ಅದು ಲೆಟರ್ ಬರ್ದಿದ್ದು ಬೆಂಗಳೂರಿಗೆ. ಸೊ ಅದು ರಾಜಕೀಯ ಪ್ರೇರಿತದಿಂದ ಅದು ಈ ರೀತಿ ಆಗಿದೆ. ಅದಕ್ಕಾಗಿ ನಾವು ಅದು ವಿಡ್ರಾ ಮಾಡಿದ್ರಲ್ಲಿ ಏನ್ ತಪ್ಪೇನಿಲ್ಲ. ಈಗೇನಂತ ಆಕಾಶ ಏನ್ ಬಿದ್ದೋಗಿಲ್ಲ, ಫ್ಯೂಚರ್ ನಲ್ಲಿ ರಸ್ತೆ ಅಲ್ಲಿ ಮಾಡ್ತೀವಿ.
ಸರ್, ಮತ್ತೊಂದೆಡೆ ಈಗ ಆರ್ಥಿಕ ಸಂಕಷ್ಟದಲ್ಲಿದೆ ಮಹಾನಗರ ಪಾಲಿಕೆ, ಆರ್ಥಿಕ ಸಂಕಷ್ಟದಲ್ಲಿದೆ. ಆದ್ರೆ ಮಹಾನಗರ ಪಾಲಿಕೆಯ ಜಾಗನೇ ಹೆಚ್ಚು ಒತ್ತುವರಿಯಾಗಿದೆ ಅಂತ ಸರ್, ಮಹಾನಗರ ಪಾಲಿಕೆ ಜಾಗ.
ಅದ ನೋಡೋಣ, ಅದು ಬೇರೆ, ಅದು ಅವ್ರ ಅಧಿಕಾರಿಗಳು ಮಾಡ್ಬೇಕು, ಅವ್ರು ಮಾಡ್ಬೇಕು, ಅವ್ರ ಡ್ಯೂಟಿ ಅವ್ರು ಹೇಳ್ತೀವಿ ಬೇಕಾರೆ.
ಈ ತಪ್ಪು ಮಾಡಿದವ್ರ ಮೇಲೆ ಕ್ರಮ ಏನಿಲ್ಲ ಸರ್?
ಏನ್ ಕ್ರಮ ಇಲ್ಲ, ಏನು ಕ್ರಮ ಆಗ್ಲಿ, ಏನ್ ಮಾಡ್ಲಿಕ್ಕೆ 3 ವರ್ಷ ಉಳಿದಿತ್ತು, ಅದ್ ಮಾಡ್ಲಿಕ್ಕೆ ಡೆವಲಪ್ಮೆಂಟ್ ಮಾಡ್ತೀವಿ ಅಷ್ಟೇ.
ಜನರ ತೆರಿಗೆ ದುಡ್ಡು ವೇಸ್ಟ್ ಆಯ್ತಲ್ಲ ಸರ್ ರೋಡ್ ಮಾಡಿ.
ಆಮೇಲೆ ರಸ್ತೆ ಮಾಡಿ ಎಲ್ಲ ಜನರು.
ಕಾಂಗ್ರೆಸ್ ಸರ್ಕಾರ ದ್ವೇಷದ ರಾಜಕಾರಣ ಮಾಡ್ತಾರೆ ಬಿಜೆಪಿ.
ಇಲ್ಲ ಇಲ್ಲ, ಅದು ಮುಗಿದು ಹೋಯ್ತಿದೀನಿ, ಅದು ಏನಿಲ್ಲ. ಅದು ನೀವು ಯಾರನ್ನೇ ಬೆಂಗಳೂರವ್ರನ್ನ ಕೇಳ್ಬೇಕು, ಯಾರು ಅರೆಸ್ಟ್ ಮಾಡ್ಯಾರ ಅವ್ರನ್ನ.
ಮುನಿರತ್ನ ಅವ್ರ ಅರೆಸ್ಟ್.